ಕಳೆದ ಒಂದು ವರ್ಷದಿಂದ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಂತ ಜನರಿಗೆ ಇದೀಗ ಮತ್ತೆ ಕೋವಿಡ್ನ ಆತಂಕ ಹೆಚ್ಚಾಗಿದೆ. ಒಮಿಕ್ರಾನ್ ಉಪತಳಿ JN.1ನ ಹಾವಳಿಯಿಂದ ಜನ ಕಂಗೆಟ್ಟಿದ್ದಾರೆ. ಇನ್ನು ಗೋವಾದಲ್ಲಿ 18, ಕೇರಳದಲ್ಲಿ 1, ಹಾಗೆ ಮಹಾರಾಷ್ಟ್ರದಲ್ಲಿ 1 ಪ್ರಕರಣಗಳು ಪತ್ತೆಯಾಗಿದೆ. ದೇಶಾದ್ಯಂತ JN.1 ಜೊತೆಗೆ ಕೋವಿಡ್ ಪ್ರಕರಣಗಳು ಹೆಚ್ಚುತ್ತಾ ಇವೆ. ಹೀಗಾಗಿ ಮುಂಜಾಗ್ರತಾ ಕ್ರಮದಿಂದ ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವ್ಯ ಅವರ ನೇತೃತ್ವದಲ್ಲಿ ಎಲ್ಲ ರಾಜ್ಯದ ಆರೋಗ್ಯ ಸಚಿವರ ಜೊತೆ ವರ್ಚುವಲ್ ಮೀಟಿಂಗ್ ನಡೆಸಿದ್ದಾರೆ. ಇನ್ನು ಮೀಟಿಂಗ್ನಲ್ಲಿ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅರುಣ್ ಕುಮಾರ್, ಆರೋಗ್ಯ ಇಲಾಖೆ ಆಯುಕ್ತರು ಸೇರಿದಂತೆ ಹಲವರು ಭಾಗಿಯಾದರು. ಇನ್ನು ಈಗಾಗಲೇ ರಾಜ್ಯ ಸರ್ಕಾರದಿಂದ ಮಾರ್ಗಸೂಚಿಗಳು ಬಿಡುಗಡೆಯಾಗಿದೆ. 60 ವರ್ಷ ಮೇಲ್ಪಟ್ಟವರಿಗೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆ ಇದ್ದವರಿಗೆ ಎಲ್ಲರೂ ಕೂಡ ಮಾಸ್ಕ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಕೇಂದ್ರ ಸರ್ಕಾರದಿಂದ ಎಲ್ಲ ರಾಜ್ಯದ ಆರೋಗ್ಯ ಇಲಾಖೆಗೆ ಎಚ್ಚರ ವಹಿಸೋಕೆ ತಿಳಿಸಲಾಗಿದೆ. ಆದರೆ ಪ್ರತ್ಯೇಕ ಮಾರ್ಗಸೂಚಿ ಇನ್ನೂ ಕೂಡ ಬಿಡುಗಡೆಯಾಗಿಲ್ಲ. ಹಾಗೆ ಯಾವುದೇ ರೀತಿ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನಿರ್ಬಂಧನೆಗಳನ್ನ ಹೇರಿಲ್ಲ.
ಏನಂತ ಹೇಳಿದ್ರೆ, ಯಾರು ಭಯ ಭೀತಿಗೆ ಒಳಗಾಗಬಾರ್ದು ಅಂತ ಒಂದು. ನಾವೇನು ಮಾಡಿದೀವಿ ಅಂತ, ಎಲ್ಲ ಕಡ್ಡಾಯವಾಗಿ ನಮ್ಮ ಎಲ್ಲ ಹೆಲ್ತ್ ವರ್ಕರ್ಸ್ ಏನಿದ್ದಾರೆ, ಅವ್ರು ನಮ್ಮ ಇಲಾಖೆ ಅಂದರೆ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸು ಪ್ಲಸ್ ಪ್ರೈವೇಟ್ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕ್ಗಳನ್ನು ಹಾಕೊಳ್ಳಿ ಅಂತ ನಾವು ಡೈರೆಕ್ಷನ್ ಕೊಡ್ತೀವಿ. ಯಾಕಂದರೆ ಅವ್ರ ಎಕ್ಸ್ಪೋಜರ್ ಜಾಸ್ತಿ ಇರ್ತದೆ. ಸೊ ಎಲ್ಲರೂ ಕೂಡ ಕಂಪಲ್ಸರಿ ಮಾಸ್ಕ್ ಹಾಕೊಳ್ಳಿ ಎಲ್ಲ ನಮ್ಮ ಹೆಲ್ತ್ ವರ್ಕರ್ಸ್ಗೆ, ಯಾಕಂದರೆ ಅವರ ಎಕ್ಸ್ಪೋಜರ್ ಜಾಸ್ತಿ ಇರ್ತದೆ, ಅದಕ್ಕೋಸ್ಕರ ಅವ್ರು ಹಾಕೊಳ್ಬೇಕು ಅಂತ ಹೇಳಿದ್ದೀವಿ. ಇನ್ನು ಉಳಿದಿರೋಂಥ ಅಡ್ವೈಸರಿ ನೀವು ನೋಡಿದಿರಿ, ನಾವು ನಿನ್ನೆನೇ ಇಶ್ಯೂ ಮಾಡಿದ್ದೀವಿ. ಅದು ಅದು ಹಾಗೆ ಅದು ಮುಂದುವರಿತದೆ. ಮತ್ತು ನಾಳೆ ಮುಖ್ಯಮಂತ್ರಿಗಳು ಕೂಡ ಸಭೆ ಕರೆದು ಡಿಸ್ಕಷನ್ ಮಾಡ್ತೀವಿ. ಈ ಟೆಸ್ಟಿಂಗ್ ಕೂಡ ಹೆಚ್ಚು ಮಾಡ್ಕೊಳ್ತೀವಿ. ದಿವಸ ದಿವಸ ಹೆಚ್ಚು ಮಾಡ್ತಾ ಒಂದು 5,000ಕ್ಕೆ ಮುಟ್ಟಬೇಕು.
ಕರ್ನಾಟಕದಲ್ಲಿ ಕಳೆದ ಡಿಸೆಂಬರ್ 15ರಂದು ಚಾಮರಾಜಪೇಟೆಯ 64 ವರ್ಷದ ವ್ಯಕ್ತಿ ಓರ್ವ ಸಾವನ್ನಪ್ಪಿದ್ದಾನೆ. ಆತ ಹಲವು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದ. ಕೋವಿಡ್ ಪಾಸಿಟಿವ್ ಕೂಡ ಬಂದಿತ್ತು. ಹೀಗಾಗಿ ವ್ಯಕ್ತಿಯ ಕೋವಿಡ್ ಟೆಸ್ಟ್ನ ಸ್ಯಾಂಪಲ್ ಅನ್ನ ಜಿನೋಮಿಕ್ ಸೀಕ್ವೆನ್ಸ್ ಟೆಸ್ಟಿಂಗ್ಗೆ ಕಳುಹಿಸಲಾಗಿದೆ. ವರದಿ ಬಂದ ನಂತರ ವ್ಯಕ್ತಿಯಲ್ಲಿ JN.1 virus ಕಂಡು ಬಂದಿದೆಯೋ ಇಲ್ವೋ ಎಂಬುದು ಮಾಹಿತಿ ಸಿಗಲಿದೆ.
ಲಂಗ್ ಡಿಸೀಸ್ ಇತ್ತು, ಬ್ರಾಂಕಿಯಲ್ ಆಸ್ತಮಾ ಇತ್ತು, ಮತ್ತು ಪಲ್ಮನರಿ TB ಇತ್ತು. ಆಮೇಲೆ ಹಾರ್ಟ್ ಫೇಲಿಯರ್ ಆಯಿತು ಅವ್ರಿಗೆ. ಹಾರ್ಟ್ ಫೇಲಿಯರ್, ಕಾರ್ಡಿಯಕ್ ಅರಿಥ್ಮಿಯಾ ಎಲ್ಲ ಇತ್ತು. ಸೊ ಕಾರ್ಡಿಯೋಜೆನಿಕ್ ಶಾಕ್ ಆಗಿತ್ತು. ಸೊ ಆಲ್ಸೋ ಕೋವಿಡ್-19 ಕೂಡ ಪಾಸಿಟಿವ್ ನಿಮೋನಿಯಾ ಇತ್ತು ಅವರಿಗೆ. ಅದು ಕೂಡ ಬಂದಿದ್ರು.
ಎಲ್ಲಿಯವರು ಸರ್ ಅವರು? ಮಲ್ಲಿಗೆ ಹಾಸ್ಪಿಟಲ್.
ಮಲ್ಲಿಗೆ ಆಸ್ಪತ್ರೆ ತೀರೋದ್ರು ಅವರು.
ಸೊ ಯಾವಾಗ ದಾಖಲಾಗಿದ್ದು?
ನೇಟಿವ್ ಚಾಮರಾಜಪೇಟೆ, ಚಾಮರಾಜಪೇಟೆ, ಬೆಂಗಳೂರು.
ಡೆತ್ 15ನೇ ತಾರೀಕು. 15.
ನೇಮ್ ಹೇಳಕ್ಕಾಗಲ್ಲ ನಾವು. ಚಾಮರಾಜ.
ಬಟ್ ಅವರು ಯಾಕೋ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡ್ತಾರ ಸರ್ ಖರ್ಗೆ ಅವರು ಈ ಸರಿ?
ಮಾಡಲ್ಲ ಅಂತ
ಯಾಕೋ ಮಾಡಲ್ಲ, ಮಾಡ್ತಾರೆ ಅನ್ನುವಂಥ ಒಂದು ಸ್ವಲ್ಪ ಏನೋ ಗೊಂದಲ ಇದೆ. ನೀವೇನಾದ್ರು
ಎಲ್ಲ ಮಾಡ್ತಾರೆ, ಇನ್ನೊಂದು ಸಲ ಮಾಡ್ತಾರೆ. ಏನದು ಆ್ಯಕ್ಟಿವ್ ಆಗಿದ್ದಾರೆ ಅವರು, ಓಡಾಡ್ತಾರೆ. ಇನ್ನೊಂದು ಸಲ ಆಗಿ ಪ್ರವೇಶ ಮಾಡ್ಬೇಕಂತ ಆಸೆ ಇದೆ ನಮ್ಮೆಲ್ಲರದು. ಮಾಡಲಿ ಇನ್ನೊಂದು ಸರಿ.
ಅಲ್ಲಿ ರಾಜ್ಯ ನಾಯಕರು ನೀವೇನಾದ್ರು ಮನವಿ ಗಿನವಿ ಮಾಡಿದ್ರೆ ಸರ್? ಯಾಕಂದ್ರೆ ಅವ್ರು ಯಾಕೋ.
ನೋಡೋಣ, ನಮಗಂತ ನಿಲ್ತಾರಂತ ನಮ್ದು ಭಾವನೆ. ನಿಲ್ಲಲ್ಲ ಅಂತೇಳಿ ಹೇಳಿಲ್ಲ, ಯಾರೂ ಹೇಳಿಲ್ಲ.
ಸರ್, ಹತ್ರ ಬಳಿ ಹೇಳ್ಕೊಂಡಿದ್ದಾರಂತೆ, ಈಗ ನನ್ನ ದೇಶ ಎಲ್ಲ ಓಡಾಡಬೇಕು, ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಲ್ಲ ಅಂತ.
ಅದೇ ಅದೇ ಸ್ವಾಭಾವಿಕ, ಎಲ್ಲ ಕಡೆ ಇದ್ದೇ ಇರ್ತಾರೆ. ಯಾಕಂದರೆ ಇಡೀ ರಾಜ್ಯ ತುಂಬ ಓಡಾಡಿದಾಗ ತನ್ನ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದು ವ್ಯತಿರಿಕ್ತ ಪರಿಣಾಮ ಆಗಬಾರ್ದು ಕೂಡ ಭಾಳ ಜನ ಚಿಂತನೆ ಮಾಡ್ತಾರೆ. ಅವ್ರು ಕೂಡ ನಿಲ್ಲೋದು ಯೋಗ್ಯ. ಅದು ಹೋದ ಸಲ ಏನೋ ಅವ್ರು ಬರೀ 30,000ದಿಂದ ಸೋತಿದ್ದಾರೆ, ಏನು ಭಾಳ ದೊಡ್ಡ ಅಂತರ ಏನಿಲ್ಲ. ಸೊ ಅವ್ರು ಮಾಡಿದಂಥ ಕೆಲಸ ಈಗ ರಿಯಲೈಸ್ ಆಗಿದೆ ಆ ಭಾಗದಲ್ಲಿ, ಅವ್ರು ಏನೇನು ಮಾಡಿದಾರೆ. ಸೊ ಸ್ಪರ್ಧೆ ಮಾಡ್ತಾರೆ ನಮ್ಮ ಆಸೆ.
ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಆದರೆ ಸರ್, ಕರ್ನಾಟಕದ ಮೇಲೆ ಯಾವ ಪರಿಣಾಮ ಬೀರುತ್ತೆ?
ಹಾಂ,
ನಿಮಗೆ ಲಾಭ ಆಗುತ್ತೆ?
ಬೇರೆ ಬೇರೆ ಯಾಕೆ ಬೀರೋದಿಲ್ಲ, ಅದ್ರದ್ದೇ ಅಂತ ವೋಟ್ ಬ್ಯಾಂಕ್ ಹೆಚ್ಚಾಗಿ ಆಗ್ತದೆ, ಇದ್ದೇ ಇರ್ತದೆ, ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಸೊ ಖಂಡಿತವಾಗಿ ಇಡೀ ದೇಶದಲ್ಲಿ ಆದರೂ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಬರೀ ರಾಜ್ಯ ಅಷ್ಟಲ್ಲ, ದೇಶದಲ್ಲಿ ಕೂಡ ಆ ಥರ ಪರಿಣಾಮ ಆದರೂ ಆಗ್ಬೋದು. ಅವರಿಗೆಲ್ಲ ಇದು ಲೆಕ್ಕಾಚಾರ ಅಂತಿಮವಾಗಿ ಘೋಷಣೆ ಆದಮೇಲೆ ಇದಕ್ಕೆ ಲೆಕ್ಕಾಚಾರ.
ಸರ್, ಮೋದಿ ವರ್ಸಸ್ ಖರ್ಗೆ ಅಂತ ಪ್ರಚಾರ ಮಾಡೋಕೆ ಅನುಕೂಲ ಆಗುತ್ತಾ ಅಂತ ಸರ್, ಒಂದು ಇಂಡಿಯಾ ಒಕ್ಕೂಟದಿಂದ?
ಹ್ಞೂ ಖಂಡಿತ ಖಂಡಿತ ಆಗುತ್ತೆ. ಯಾಕಂದರೆ ಅವ್ರ ಅನುಭವ ಇದ್ದೇ ಇದೆ, ಇಲ್ಲ ಅಂತ ಅಲ್ಲಗಳಿರ್ಲಿಕ್ಕಾಗಲ್ಲ. ಖರ್ಗೆ ಅವ್ರದ್ದು ಅವ್ರ ಹೋರಾಟದ ಹಿನ್ನೆಲೆಯಲ್ಲಿ ಅವ್ರ ಸ್ಥಾನಮಾನ, ಸೊ ಅದಕ್ಕೆ ಈಕ್ವಲ್ ಆಗಿ ನೋಡ್ಬೋದು ನಾವು. ಇಲ್ಲಿವರೆಗೆ ಯಾರು ಮ್ಯಾಚ್ ಆಗ್ತಿರ್ಕಿಲ್ಲ ಅವ್ರಿಗೆ, ಮೋದಿ ಅವ್ರಿಗೆ. ಈಗ ಮ್ಯಾಚ್ ಆಗಲಿಕ್ಕೆ ಒಂದು ಅವಕಾಶ ಸಿಗ್ತದೆ.
योगी तेरी तानाशाही नहीं चलेगी, योगी तेरी तानाशाही नहीं चलेगी। जब जब जुल्मी जुल्मी जुल्म करेगा, जब जब जुल्मी जुल्म करेगा, जब जब जुल्म सत्ता के गलियारों से, सत्ता के गलियारों से, भारत का चप्पा चप्पा।
ಮಾತಾಡ್ತಾ ಇದ್ದೀವಿ. ನಮ್ದೇನು ಒಂದು ಸಮಸ್ಯೆ ಬೇಡಿಕೆ ಅಂದ್ರೆ ಸರ್, ನಮ್ದು ಏನು ವರ್ಕಿಂಗ್ ಅವರ್ಸ್ ಇದೆ 8 ಅವರ್ಸ್, ಅದು ಲಾಗು ಆಗಬೇಕು. ಆಮೇಲೆ ನಮ್ದು ಮಿನಿಮಮ್ ವೇಜಸ್ ಏನಿದೆ ಅದು 25,000 to 30,000 minimum ಎಲ್ಲರಿಗೂ ಬೇರೆ ಆಗಬೇಕು, ಸಿಗಬೇಕು. ಅದೇ ನಮ್ಗೆ ಬೇಡಿಕೆ. ಹಾಗೂ ಈಗ ಏನು ಅತ್ಯಾಧುನಿಕ ಟೆಕ್ನಾಲಜಿ ಬಂದಿದೆ, ಐಪ್ಯಾಡ್ ಯೂಸ್ ಮಾಡೋದು, ಅದೆಲ್ಲ ಒಂದು ಸ್ವಲ್ಪ ಕಂಪ್ನಿ ಕಡೆಯಿಂದನೇ ಅವ್ರ ಹತ್ರ ಮ್ಯಾಗ ಭಾಳ ರೆಸ್ಟ್ರಿಕ್ಷನ್ಸ್ ಇವೆ. ಅಂದ್ರೆ ನಮ್ಮ ರಿಪೋರ್ಟಿಂಗ್ ಆಗಲಿ ಅವಾಗಲಿ ಮಾಡ್ತಕ್ಕಂಥದ್ದು ಅದೆಲ್ಲ ಸ್ವಲ್ಪ ಬಂದ್ ಆಗಬೇಕು. ನಮ್ದೇನು ಪ್ರೀವಿಯಸ್ ಏನು ನಮ್ದು ಇದೇನಿದೆ ಪ್ರಮೋಷನ್ ಏನಿದೆ ಅಲ್ಲ, ಆ ರೀತಿನೇ ಸ್ಟಾರ್ಟ್ ಮಾಡಿದರೆ, ಕಂಟಿನ್ಯೂ ಮಾಡಿದರೆ ನಮಗೂ ಒಂದು ಸ್ವಲ್ಪ ವರ್ಕ್ ಮಾಡಲಿಕ್ಕೆ ಸರಿ ಆಗುತ್ತೆ. ಹಾಗೂ ಈಗ ದೊಡ್ಡ ದೊಡ್ಡ ಹಾಸ್ಪಿಟಲ್ ಅಲ್ಲಿ ನಮಗೆ ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇವೆ ವರ್ಕ್ ಮಾಡಲಿಕ್ಕೆ, ಅವನ್ನೆಲ್ಲ ಸ್ವಲ್ಪ
बॉडी है, एक जिस्म है और उसमें रूह है। जब रूलिंग गवर्नमेंट, रूलिंग पार्टी जो है ना, एक बॉडी है और अपोजिशन इसकी सोल है, और बॉडी और सोल में जो कम्युनिकेशन नहीं रहेगा तो क्या डेड बॉडी बन जाएगा। तो इसके लिए ये बेहतर है कि अपोजिशन को अपोजिशन के जिसकी जितना उनका हक है, उनके अधिकार है, उतना अधिकार उनको मिलना चाहिए। इस तरह से जुबान बंद करके काम नहीं चलेगा, इससे उल्टा मौजूदा गवर्नमेंट का नाम खराब होगा। तो इसलिए हम आज ये जो प्रोटेस्ट कर रहे हैं, पूरे कर्नाटक में प्रोटेस्ट हो रहा है SDPI वालों की तरफ से।
To give the memorandum to our DC. This is the letter we are, the memorandum which we are giving is to our Prime Minister Narendra Modi, on behalf of which today we have gathered here, and we want to hand over this memorandum to DC, to our Prime Minister Narendra Modi. We have our demands. We have 8 demands. In that 8 demands, one of the demands is that our SPI Act, Sales Promotional Employee Act, should be continued, and our 8 hours working should be there, continue. And apart from that, the medicines which are nowadays become costly, that has to be reduced. The price have increased. So we request to our Honorable Prime Minister to reduce the price which is our life-saving drugs, and we need a comfortable working. The vigilances are there, that should be avoided. We need our 8 hours comfortable work, and we also demand a basic salary of 25,000 to 30,000 minimum. My name is Sujay Ganpatrao Patil.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು.
ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.
It's time to dive into melt in your mouth bliss. That's oh so succulent. Delicious, ready to cook Afghani Murg Seekh Kebabs.